ಹಾಯ್ ಎಲ್ಲರಿಗೂ ನಮಸ್ಕಾರ, Abhiruchi vlogsಗೆ ಸ್ವಾಗತ. ಇವತ್ತು ನಾನು ಸ್ಪೆಷಲ್ ಆಗಿ ತುಂಬಿ ಮಾಡಿರೋ ಮೆಣಸಿನ್ಕಾಯಿ ಅಂದರೆ ಮೊಸರುಗಾಯನ್ನು ಮಾಡ್ತಾಯಿದ್ದೀನಿ. ಶಾಂಡಿಗೆಯಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬೋದು. ಊಟಕ್ಕೆ ಉಪ್ಪಿನಕಾಯಿ ಹೇಗೋ ಹಾಗೆ ಮೊಸರುಗಾಯಿ ಕೂಡ ಒಂದು ಅಂತ ಹೇಳ್ಬೋದು. ತುಂಬಾ ಕ್ರಿಸ್ಪಿಯಾಗಿ ಕೂಡ ಇರತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಬರುತ್ತೆ. ಸೊ ತುಂಬಿ ಮಾಡಿರೋ ಮೆಣಸಿನ್ಕಾಯಿ ಅಂದರೆ ಮೊಸರುಗಾಯಿನ ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ಕರಗ್ ತಿಂದರೆ ಇಷ್ಟೊಂದು ಟೇಸ್ಟಿಯಾಗಿರತ್ತೆ. ಸೊ ಈ ದಪ್ಪ ಮೆಣಸಿನ್ಕಾಯಿ ತೊಗೊಳ್ಬೇಕಾಗತ್ತೆ. ಈ ಥರ ಇರೋ ಮೆಣಸಿನ್ಕಾಯನ್ನು ತೊಗೊಳ್ಳಿ. ಹಾಗೆಯೇ ಉದ್ದವಾದ ಸೂಜಿಯಿಂದ ನಾವು ಒಂದೊಂದಾಗಿ ಮೆಣಸಿನ್ಕಾಯನ್ನು ಈ ಥರ ಕೊರಿಬೇಕಾಗತ್ತೆ. ನೀಟಂಕೆ ಕೊರಿಬೇಕು. ಸೊ ಕೊರೋದ ನಂತರ ಇದರಲ್ಲಿ ಬೀಜಗಳು ಕೂಡ ಇರತ್ತೆ. ನಿಮಗೆ ಬೇಕಾದರೆ ಹಾಗೇ ಬಿಡ್ಬೋದು, ಸ್ಪೈಸಿಯಾಗಿರತ್ತೆ. ಬೇಡ ಅನ್ನೋರು ಈ ಥರ ಕೊರೆದು ತೆಗಿಬೇಕಾಗತ್ತೆ. ಈ ಥರ ಜಾಡಿಸಿ ಸಾಕು. ಈ ಥರ ಇನ್ನೂ ಒಂದು ಕೂಡ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ತೆಗಿಬೇಕಾಗತ್ತೆ. ತುಂಬ ಖಾರ ಇದ್ದರೆ ಮಾತ್ರ ಬೀಜವನ್ನು ತೆಗೀರಿ, ಇಲ್ಲಾಂದರೆ ಹಾಗೆ ಬಿಟ್ಟರೂ ಕೂಡ ನಡೆಯುತ್ತೆ. ಈ ಥರ ನೀರಲ್ಲಿ ನಾವು ನೆನೆ ಇಡಬೇಕಾಗತ್ತೆ. ನಾನು ಓವರ್ ನೈಟ್ನಲ್ಲಿ ಇವನ್ನ ನೆನೆ ಇಡಬೇಕಾಗತ್ತೆ. ಸೊ ಮಜ್ಜಿಗೆ ಅಥವಾ ಹುಳಿ ಮೊಸರು ಇದ್ದರೆ ಈ ಥರ ಮಜ್ಜಿಗೆ ಮಾಡಿ ಕಡಿದು ಈ ಮೆಣಸಿನ್ಕಾಯಿ ಇರತ್ತೆ ಅಲ್ಲ, ಇದರಲ್ಲಿ ಹಾಕಬೇಕಾಗತ್ತೆ. ಮೊದಲಿಗೆ ನೀರಲ್ಲಿ ನಾವು ಈ ಮೆಣಸಿನ್ಕಾಯಿನ ಕೊರೆದ ಹಾಕಬೇಕಾಗತ್ತೆ. ನಂತರ ಈ ಹೆಪ್ಪಿಗೋಸ್ಕರ ಈ ಥರ ಮಜ್ಜಿಗೆ ಮಾಡಿ ಬುಟ್ಟಿಗೆ ಹಾಕಬೇಕಾಗತ್ತೆ. ಈ ಥರ ನಾವು ಓವರ್ ನೈಟೆಲ್ಲ ಇಡ್ತೀವಿ. ನೀವು ಯಾವ ಟೈಮ್ನಲ್ಲಿ ಮಾಡ್ತೀರೋ ಆ ಟೈಮ್ನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈ ಥರ ಮಾಡಿ ಇಡೋದ್ರಿಂದ ಹುಳಿ ಕೂಡ ಆಗತ್ತೆ ಮೆಣಸಿನ್ಕಾಯಿ, ಮತ್ತು ಬಾಯಿ ಕೂಡ ತೆಗೆದಿರತ್ತೆ. ಈ ಥರ ತುಂಬೋಕ್ಕೆ ತುಂಬಾ ಸುಲಭವಾಗಿರತ್ತೆ. ನೀವು 2 ತಾಸು ಕೂಡ ನೆನೆ ಇಟ್ಟರೂ ಈ ಥರ ಬರತ್ತೆ. ನೈಟ್ನಲ್ಲಿ ಮಾಡಿದರೆ ಹಗಲಿಯಲ್ಲಿ ತುಂಬೋಕ್ಕೆ ತುಂಬಾ ಸರಳವಾಗತ್ತೆ. ಇದಕ್ಕೆ ನಾನು ಮಂಡಕ್ಕಿ ಅಂದರೆ ಚುರುಮುರಿಯನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಮೆಂತೆಕಾಳನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಮತ್ತು ಸಾಬುದಾನಿಯನ್ನು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಒಂದು ಬಾಳಿಗೆಗೆ ನಾವು ಈ ಐಟಮ್ಸ್ನೆಲ್ಲ ಹುರಿಬೇಕಾಗತ್ತೆ.
ಮೆಂತೆನ ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಹದವಾಗಿ ಹುರಿಬೇಕಾಗತ್ತೆ. ಸಾಬುದಾನಿಯನ್ನು ಹುರಿತಾ ಇದ್ದೀನಿ. ಅಳ್ಳು ಬರುವವರೆಗೂ ಹುರಿಬೇಕಾಗತ್ತೆ. ಚಟಪಟ ಅಂದ ಕೂಡಲೇ ತೆಗೆದು ಬಿಡಬೇಕಾಗತ್ತೆ. ಬೆಳ್ಳಗೆ ಬರ್ಗುಡ್ಲೆ ಗೊತ್ತಾಗ್ಬಿಡತ್ತೆ. ಸೊ ಮಿಕ್ಸಿ ಬೌಲಿಗೆ ಸ್ವಲ್ಪ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ಹುರಿದಿದ್ದು. ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮೆಂತ್ಯಕಾಳನ್ನು ಕೂಡ ಪೌಡ್ರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಎರಡು ಮಿಕ್ಸಪ್ ಮಾಡಿ ಪೌಡ್ರ್ ಮಾಡಿದ್ದೀನಿ ನಾನು. ಮೆಂತ್ಯಕಾಳು ಮತ್ತು ಜೀರಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಆಮೇಲೆ ಚುರುಮುರಿಯನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಂಡು ತೊಗೊಂಡು ಬರಬೇಕಾಗತ್ತೆ. ಅತಿಯಾಗಿ ಪುಡಿ ಮಾಡಬಾರ್ದು, ತರಿ ತರಿಯಾಗಿ ಪುಡಿ ಮಾಡಬೇಕಾಗತ್ತೆ. ಈ ಥರ ಪುಡಿ ಮಾಡಿ ಇಟ್ಕೊಳ್ಬೇಕು. ನೀವು ಮೆಣಸಿನ್ಕಾಯಿ ಎಷ್ಟಿರುತ್ತೋ ಆ ಪ್ರಮಾಣವಾಗಿ ನೀವು ಪುಡಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನಂತರ ಚುರುಮುರಿಯನ್ನು ಜಾಸ್ತಿ ಹಾಕಿ ಮಾಡಬೇಕಾಗತ್ತೆ. ನೀವು ಮೆಣಸಿನ್ಕಾಯನ್ನು ನೋಡ್ಕೊಂಡು ಪುಡಿ ಮಾಡ್ಕೊಳ್ಳಿ. ಈ ಥರ ಪುಡಿಯಾಗಿರಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನು ಚುರುಮುರಿಯನ್ನು ಇನ್ನೂ ಸ್ವಲ್ಪ ಹಾಕಿ ಮಿಕ್ಸಪ್ ಮಾಡ್ಕೊಳ್ತಾ ಇರ್ತೀನಿ. ಸಾಬುದಾನಿಯನ್ನು ಕೂಡ ಪುಡಿ ಮಾಡಿ ಹಾಕಬೇಕಾಗತ್ತೆ. ಈ ಸಾಬುದಾನಿಯನ್ನು ಹಾಕೋದ್ರಿಂದ ತುಂಬಾ ಮೆಣಸಿನ್ಕಾಯಿ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಿನ ಮಸಾಲೆ ಕೂಡ ಟೇಸ್ಟಿಯಾಗಿರತ್ತೆ. ಸೀಕ್ರೆಟ್ ಇಂಗ್ರೀಡಿಯೆಂಟ್ ಕೂಡ ಅನ್ಬೋದು ಇದನ್ನು. ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಇನ್ನೂ ಅಷ್ಟು ಚುರುಮುರಿಯನ್ನು ಪುಡಿ ಮಾಡಿ ಮಿಕ್ಸಪ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಬೇಕು. ಈ ಥರ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಬೇಕಾಗತ್ತೆ.
ಈ ಥರ ಮಿಕ್ಸಪ್ ಆಗಬೇಕು. ನಂತರ ಈ ಮೆಣಸಿನ್ಕಾಯನ್ನು ನಾವು ತಗೊಂಡು ನೀರು ತೆಗೆದ್ರೂ ಬರತ್ತೆ, ಇಲ್ಲಾಂದರೆ ಹಾಗೆಯೇ ತುಂಬಿಕೊಂಡು ಇಡಬೇಕು. ಇದಕ್ಕೆ ಪುಡಿಯನ್ನು ತುಂಬಿ ಇಡಬೇಕು. ಈ ಥರ ದೊಡ್ಡ ದಪ್ಪವಾದ ಮೆಣಸಿನ್ಕಾಯಿ ಇದ್ದರೆ ಪುಡಿ ತುಂಬಾ ಹೋಗುತ್ತೆ. ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಬಾಯಲ್ಲಿ. ಸಣ್ಣವಾದ ಮೆಣಸಿನ್ಕಾಯಿ ಇದ್ದರೆ ಪುಡಿ ಜಾಸ್ತಿ ಹತ್ತಲ್ಲ. ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕಿದರೆ ಒಳ್ಳೆಯದು. ಈ ಥರ ತುಂಬಬೇಕು. ಇನ್ನೂ ಒಂದು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಈ ಬೇಸಿಗೆಗಾಲದಲ್ಲಿ ಇವನ್ನ ಮಾಡಿದರೆ ಮಳೆಗಾಲದಲ್ಲಿ ಎಷ್ಟೊಂದು ಇಡನೇ ಆಗಲ್ಲ. ಎಲ್ಲ ಥರದ ಶಾಂಡಿಗೆಯನ್ನು ಮತ್ತು ಈ ಮೆಣಸಿನ್ಕಾಯಿ ದೇವ್ರ ಟೈಮ್ದಲ್ಲಿ ತುಂಬಾ ವಿಶೇಷವಾಗಿ ಮಾಡ್ತಾರೆ. ಸೊ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಒಂದೊಂದು ಪ್ಲೇಟ್ನಲ್ಲಿ ಹಾಕಿ ಈ ಥರ ಪುಡಿಯನ್ನು ಒಬ್ಬರೇ ಮಾಡೋಕ್ಕಾಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾವು ಎಲ್ಲರೂ ಸೇರಿ ಮಾಡ್ತಾಯಿದ್ವಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೆಣಸಿನ್ಕಾಯಿ ಎಲ್ಲ ರೆಡಿ ಆಗಿದ್ದಾವೆ. ಇವಾಗ ಈ ಥರ ಒಂದೊಂದು ಪ್ಲೇಟ್ನಲ್ಲಿ ಮಿಕ್ಸಪ್ ಆಗೋ ಥರನ ನಾವು ಬೇರೆ ಬೇರೆಯಾಗಿ ಇಡಬೇಕಾಗತ್ತೆ. ಈ ಥರ ಬಿಸಿಲಲ್ಲಿ ಒಣಗಿಸ್ಬೇಕಾಗುತ್ತೆ. ಎಷ್ಟೊಂದು ಬಿಸಿಲಲ್ಲಿ ಒಣಗಿಸ್ತೀವೋ ಅಷ್ಟೊಂದು ಚೆನ್ನಾಗಿ ಟೇಸ್ಟ್ ಆಗ್ತತೆ ಮತ್ತು ಹುಳ ಕೂಡ ಆಗಲ್ಲ. ಈ ಥರ ಬಿಸಿಲಲ್ಲಿ ಒಣಗಿದ ನಂತರ ಈ ಥರ ಕಲರಾಗಿ ಬರತ್ತೆ. ಎಷ್ಟು ವರ್ಷ ಇಟ್ಟರೂ ಏನೂ ಆಗಲ್ಲ ಇದಕ್ಕೆ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ, ನಿಮಗೆ ಗೊತ್ತಾಗತ್ತೆ. 2-3 ದಿನ ಒಣಗಿಸ್ಬೇಕು. ಒಣಗಿಸಿದ ನಂತರ ನಾವು ಎಣ್ಣೆಲಿ ಕರಿದು ಕೂಡ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ. ಮೊದಲಿಗೆ ಹೈ ಫ್ಲೇಮ್ನಲ್ಲಿಟ್ಟು ನಂತರ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಹಾಕಬೇಕಾಗತ್ತೆ. ಹೈ ಫ್ಲೇಮ್ನಲ್ಲಿ ಇಟ್ಟು ಒಮ್ಮೆಲೆ ಕರೆದ್ರೆ ಹೊತ್ತು ಬಿಡತ್ತೆ. ಈ ಥರ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ತುಂಬಾ ಕ್ರಿಸ್ಪಿ ಆಗುತ್ತೆ, ತುಂಬಾ ಟೇಸ್ಟಿ ಕೂಡ ಇರತ್ತೆ.
ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಿದ್ರೆ, ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೂಡ ಮಾಡಿ, ಆದಷ್ಟು ಜನರಿಗೆ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಕಲರ್ ಆಗಿರಬೇಕು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬಿದ ಮೆಣಸಿನ್ಕಾಯಿ ತುಂಬಾ ಕ್ರಿಸ್ಪಿಯಾಗಿರತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಅದೇ ಥರ ಶೇರ್ ಮಾಡಿ. Thank you for watching.